ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ರುದ್ರಾಪುರ, ಅಲ್ಲಿ ಇರತಕ್ಕಂಥ ಗುಟ್ಟೇನು, ಯಾಕೆ ಇಲ್ಲಿ ಸುಧಾರಾಣಿಯವರು ಅಷ್ಟು ಆತಂಕಕ್ಕೆ ಒಳಗಾಗ್ತಿದ್ದಾರೆ, ಏನು ಹೇಳ್ತಾರೆ ಅವರು, ಇದೆಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಪುರೋಹಿತರು ಸೂರ್ಯಪ್ರಕಾಶ್ ಅತೃಪ್ತ ಆತ್ಮ ಆಗಿದ್ದಾರೆ, ಅವರ ಯಾವುದೋ ಒಂದು ಗುರಿ ಇದೆ, ಅದು ಇನ್ಕಂಪ್ಲೀಟ್ ಆಗಿದೆ, ಹಾಗಾಗಿ ಅವ್ರಿಗೆ ಮೋಕ್ಷ ಸಿಕ್ಕಿಲ್ಲ. ಹಾಗಾಗಿ ಅತೃಪ್ತ ಆತ್ಮಕ್ಕೆ ಒಂದು ಸಾಂತ್ವನ ನೆಮ್ಮದಿ ಸಿಗದೇ ಇದ್ದರೆ ಅವರ ಸಂಬಂಧಿಕರಿಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ತುಂಬಾ ತೊಂದರೆಗಳನ್ನ ಅನುಭವಿಸ್ತಾರೆ ಅವರ ಆತ್ಮೀಯರು. ಹಾಗಾಗಿ ನೀವು ಕೂಡ ತುಂಬಾ ತೊಂದರೆಗಳನ್ನ ಅನುಭವಿಸ್ತಿದ್ರ. ಎಲ್ಲೂ ಕೂಡ ದೇವರು ನೆಗೆಟಿವಿಟಿ ಎಲ್ಲಿರುತ್ತೋ, ನೆಗೆಟಿವ್ ಎನರ್ಜಿ ಎಲ್ಲಿರುತ್ತೋ ಅಲ್ಲಿ ದೇವರ ಆಶೀರ್ವಾದ ಕಡಿಮೆ ಇರುತ್ತೆ. ನೀವು ತುಂಬಾ ಒಳ್ಳೆಯವರಾಗಿದ್ದೀರಾ, ಆದರೆ ನಿಮಗೆ ಸತ್ಯಕ್ಕೆ ಜಯ ಸಂದತ್ತೆ, ಆದರೆ ಅದು ಆದಷ್ಟು ಬೇಗ ಸಿಗುವುದಿಲ್ಲ. ಯಾವತ್ತೂ ದೇವರು ಕೆಟ್ಟವನ್ನೇ ಪರೀಕ್ಷೆ, ಒಳ್ಳೆಯವನ್ನೇ ಪರೀಕ್ಷೆ ಮಾಡಿ ಕೆಟ್ಟವ್ರಿಗೆ ತತ್ಕಾಲದ ಗೆಲುವು ಕೊಡ್ತಾನೆ, ಆದರೆ ಒಳ್ಳೆತನಕ್ಕೆ ಯಾವತ್ತೂ ಜಯ ಸಿಗುತ್ತೆ. ಆದರೆ ನೀವು ಇಷ್ಟೆಲ್ಲ ತೊಂದರೆ ಅನುಭವಿಸ್ತಿದ್ರ ಅಂದರೆ ಅದಕ್ಕೆ ಕಾರಣ ಅತೃಪ್ತ ಆತ್ಮ. ಮೊದಲು ನಿಮಗೆ ಗೊತ್ತಿಲ್ಲ ಅಂದರೆ ಆ ಸಂಬಂಧಿಕರನ್ನ ವಿಚಾರಿಸಿ ತಿಳ್ಕೊಳ್ಳಿ, ಮೊದಲು ಆದಷ್ಟು ಬೇಗ ಅದನ್ನು ಈಡೇರಿಸಿ, ಇಲ್ಲ ಅಂದರೆ ಖಂಡಿತ ಅನಾಹುತ ಘಟಿಸ್ಬಿಡುತ್ತೆ, ತುಂಬಾ ತೊಂದರೆಗಳಾಗ್ಬಿಡುತ್ತೆ ಅಂತ ಪುರೋಹಿತರು ಹೇಳಿ ಹೋಗ್ತಾರೆ. ಇವರು ಹೇಳಿ ಹೋಗ್ತಿದ್ದಾಗೆಲ್ಲ ಮನೆಯವರೆಲ್ಲ ತುಂಬ ಅಂದರೆ ತುಂಬ ತಲೆ ಕೆಡಿಸ್ಕೋತಾರೆ. ಏನಾಗ್ತದ ಇಲ್ಲಿ, ಅಪ್ಪಂಗೆ ಏನಂತದಿರಬಹುದು, ಯಾವ ವಿಷಯ ಇರಬಹುದು, ಖಂಡಿತ ಯಾವುದೋ ಮ್ಯಾಟರ್ ಇದೆ, ಅದು ನಮ್ಗೆ ಯಾವುದು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಭಾನುಮತಿಗೆ ಶಿಕ್ಷೆ ಆಗಬೇಕು, ಸಾಯಿಸಿರುವುದಕ್ಕೆ ಶಿಕ್ಷೆ ಆಗಿದೆ, ವಿಜಯಕ್ಕೆ ಜವಾಬ್ದಾರಿ ಬರಬೇಕು, ಜವಾಬ್ದಾರಿ ಇದೆ, ನಾವೆಲ್ಲ ನೆಮ್ಮದಿಯಾಗಿರ್ಬೇಕು. ಈಗ ಅವ್ರು ಜೈಲ್ಗೆ ಹೋಗಿ ನಾವು ನೆಮ್ಮದಿಯಾಗೂ ಕೂಡ ಇದ್ದೀವಿ. ಇದು ಎಲ್ಲದಕ್ಕೂ ಮೀರಿ ಅದು ಒಂದು ಉದ್ದೇಶ ಇದೆ ಅಂದರೆ ಏನಿರ್ಬೋದು ಅದ ಅಂತ ತುಂಬ ತಲೆ ಕೆಡಿಸ್ಕೋತಾರೆ. ಫೈನಲಿ ಅಪ್ಪನ ಮೊಬೈಲ್ ಸಿಕ್ಕರೆ ಖಂಡಿತ ಒಂದು ಸಣ್ಣ ಕ್ಲೂ ಸಿಗ್ಬೋದು ಅನ್ನೋ ಹೋಪ್ಸಲ್ಲಿ ಅಪ್ಪನ ಮೊಬೈಲ್ ತೊಗೊಂಡು ಬಂದು ಸ್ವಿಚ್ ಆಫ್ ಆಗಿರುತ್ತೆ, ಚಾರ್ಜ್ ಮಾಡಿ ಸ್ವಿಚ್ ಆನ್ ಆಗುತ್ತೆ, ಪಾಸ್ವರ್ಡ್ ಇರುತ್ತೆ. ಫೈನಲಿ ಗೀತಾ ಸಜೆಷನ್ ಮುಖಾಂತರ ವಿ ಅನ್ನೋ ಪಾಸ್ವರ್ಡ್ ಇರುತ್ತೆ. ಅದರಿಂದಾಗಿ ವಿಜಯ್ಗೆ ಅಪ್ಪ ನನಗೆ ಎಷ್ಟು ಪ್ರೀತಿ ಮಾಡ್ತಿದ್ರು, ಅವರ ಪ್ರೀತಿ ಎಷ್ಟು ಅನ್ನೋದು ಗೊತ್ತಾಗೋಕೆ ನನಗೆ ಇಷ್ಟು ದಿನಗಳ ಸಮಯ ಹಿಡಿತು ಅಂತ ಅನ್ಕೋತಾನೆ. ಫೈನಲಿ ಓಪನ್ ಮಾಡಿದ್ರೆ ಒಂದು ಸಣ್ಣ ಕ್ಲೂ ಕೂಡ ಸಿಗೋದಿಲ್ಲ, because ಅದು ಒಂದು ಎಂಪ್ಟಿ ಫೋನ್ ಆಗಿರುತ್ತೆ. ಒಂದು ನ್ಯೂ ಮೊಬೈಲಲ್ಲಿ ಕೆಲವೊಂದು ಆ್ಯಪ್ಸ್ ಇದು ಹೇಗಿರುತ್ತೋ ಆ ಒಂದು ಫೋನ್ ಕೂಡ ಹಾಗೆ ಇರುತ್ತೆ, ಅದರಿಂದ ಯಾವುದೇ ರೀತಿ ಯೂಸ್ ಆಗಲ್ಲ. ಈ ಒಂದು ಸ್ಥಿತಿಗೆ ಫೋನ್ ಬರೋದಕ್ಕೆ ಕಾರಣ ಭಾನುಮತಿನೇ ಈ ರೀತಿ ಮಾಡ್ತಾಳೆ ಅಂತ ಚಂದ್ರಿಕಾ ಹೇಳ್ತಾರೆ. ಬಟ್ ಹೇಗೆ ತಿಳ್ಕೊಳ್ಳೋದು, ಅವರ ಕ್ಲೋಸಸ್ ಸರ್ಕಲ್ ನೋಡೋಣ ಅಂದರೆ ಯಾರೂ ಕೂಡ ಇರಲಿಲ್ಲ, ಎಲ್ಲ ಕೂಡ ಭಾನುಮತಿಗೆ ಹೆದರ್ಕೊಂಡು ದೂರ ಹೋಗಿದ್ದಾರೆ. ಭಾನುಮತಿ ಜೊತೆ ಇರೋರಲ್ಲಿ ಎಷ್ಟೋ ಜನ ಒಳ್ಳೆಯವ್ರು ಕೂಡ ಇದ್ದಾರೆ, ಅವ್ರ ಹತ್ರ ತಿಳ್ಕೊಳ್ಳೋಣ ಅಂದರೂ ಅವ್ರಿಗೆ ಯಾರೂ ಕೂಡ ಸಿಗ್ತಿಲ್ಲ. ಏನು ಮಾಡೋದು, ಹೇಗೆ ತಿಳ್ಕೊಳ್ಳೋದು ಆ ವಿಷಯನ, ಆ ಡಾಕ್ಯುಮೆಂಟ್ ಹೇಗೆ ಕಲೆಕ್ಟ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗೆ ವಿಜಯ್ ಈ ಕಡೆ ಅಮ್ಮಂಗೆ ಆ ಟ್ರಂಕ್ ನೆನಪಾಗುತ್ತೆ. ಸೂರ್ಯಪ್ರಕಾಶ್ ಯಾವಾಗಲೂ ಕೂಡ ಒಂದು ಟ್ರಂಕನ್ನು ಯೂಸ್ ಮಾಡ್ತಿದ್ರು. ಆ ಒಂದು ಟ್ರಂಕ್ ಬಗ್ಗೆ ಮಾಹಿತಿ ಕೊಡ್ತಾರೆ ಸುಧಾರಾಣಿಯವರು. ಹಾಗಾಗಿ ಆ ಒಂದು ಟ್ರಂಕ್ ರೂಮಲ್ಲಿರುತ್ತೆ, ಅದನ್ನು ತೆಗೆದು ನೋಡಿದ್ರೆ ಅವ್ರಿಗೆ ಒಂದು ಕ್ಲೂ ಸಿಕ್ಕೇ ಬಿಡುತ್ತೆ. ಶಂಕರಪ್ಪ ಅನ್ನೋರ ಹೆಸರಿಗೆ ಪ್ರತಿ ತಿಂಗಳು 6,000ರಿಂದ 8,000 ಹೋಗಿರುತ್ತೆ ಅವರು ಸಾಯೋವರೆಗೆ. ಜೊತೆಗೆ ಶಂಕರಪ್ಪ ಅನ್ನೋ ಹೆಸರು ಕೇಳ್ತಿದ್ದಾಗೆ ಸುಧಾರಾಣಿಯವ್ರಿಗೂ ಕೂಡ ನೆನಪಾಗುತ್ತೆ. ಯಾವಾಗಲೂ ಕೂಡ ಶಂಕರಪ್ಪ ಅನ್ನೋರ್ನ ವಿಚಾರಿಸ್ಕೋತಿದ್ರು, ತಲುಪ್ತಾ ತಲುಪ್ತಾ ಅಂತ ಕೇಳ್ತಿದ್ರು ಅಂತ ಹೇಳ್ತಾರೆ. ಇದನ್ನೆಲ್ಲ ನೋಡ್ತಿದ್ರೆ ಗೀತಾಗೊಂದು ಅನುಮಾನ ಬರುತ್ತೆ. ಶಂಕರಪ್ಪ ಅನ್ನೋರ್ಗೆ ಪ್ರತಿ ತಿಂಗಳು ಮಾವನಿಂದ ದುಡ್ಡು ಹೋಗ್ತಿತ್ತು, ಅದರ ಅರ್ಥ ಅವ್ರ ಜೀವನ ಇದ್ರ ಮೇಲೆ ನಡೀತಿತ್ತು ಅನ್ಸುತ್ತೆ. ಮಾವ ಸತ್ತ ಮೇಲೆ ಟ್ರಾನ್ಸಾಕ್ಷನ್ ನಿಂತು ಹೋಗಿದೆ ಅಂದರೆ ಅವ್ರಿಗೆ ತುಂಬ ಕಷ್ಟ ಆಗಿರಬೇಕು. ಅವ್ರು ಯಾರು ಅಂತ ಹುಡುಕ್ಬೇಕು. ಶಂಕರಪ್ಪ ಅನ್ನೋ ಹೆಸರು ಅಷ್ಟೇ ಗೊತ್ತಿದೆ, ಅದಕ್ಕೆ ಹೊರತಾಗಿ ನಮ್ಗೇನೂ ಕೂಡ ಗೊತ್ತಿಲ್ಲ. ಬಟ್ ಬ್ಯಾಂಕನ್ನ ಟ್ರಾನ್ಸಾಕ್ಷನ್ ಆಗಿದ್ರೆ ತಿಳಿಬಹುದಿತ್ತು. ಏನು ಮಾಡ್ದು ಅಂತ ಯೋಚನೆ ಮಾಡ್ತಿದ್ರೆ ಖಂಡಿತ ಭಾನುಮತಿಗೆ ವಿಷಯ ಗೊತ್ತಿರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಗೀತಾ ಭಾನುಮತಿ ಹತ್ರ ವಿಶ್ವನ ತಿಳ್ಕೊಂಡು ಬರ್ತೀನಿ ಅಂತ ಹೋದರೆ ಈ ಕಡೆ ಸುಧಾರಾಣಿ ಅವರು ಅದ್ರ ಬಗ್ಗೆನೇ ತಲೆ ಕೆಡಿಸ್ಕೊಂಡಿದ್ದಾರೆ. ಈ ಕಡೆ ಚಂದ್ರಿಕಾ ಅವರು ಸಮಾಧಾನ ಮಾಡ್ತಾರೆ, ಎಲ್ಲ ಸರಿ ಹೋಗುತ್ತೆ, ನಮ್ಮ ಹತ್ರ ಈ ಪ್ಲಾನ್ ವರ್ಕ್ ಆಗಿಲ್ಲ ಅಂದರೆ ಇನ್ನೊಂದು ಪ್ಲಾನ್ ಇದೆ ಅಲ್ವಾ, ಅಣ್ಣಂಗೆ ಗೊತ್ತಿರೋರು ಭಾನುಮತಿಗೆ ಗೊತ್ತಿರ್ತಕ್ಕಂಥವ್ರು ಎಷ್ಟು ಒಳ್ಳೆಯವರು ಇದ್ದಾರೆ, ಅವ್ರನ್ನ ಹುಡುಕಿ ವಿಷಯ ಕಲೆಕ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ತಾರೆ. ಮತ್ತು ಫೈನಲಿ ಇಲ್ಲಿ ಭಾನುಮತಿ ಹಾಗೆ ವೈಜುಗೆ ಜೈಲಲ್ಲಿ ಒಳ್ಳೆ ಒಂದು ಆತಿಥ್ಯ ಸಿಗ್ತದೆ. ಅವರ ಸಹ ಕೈದಿಗಳಿಂದಾಗೆ ಗೂಸ ಕೂಡ ಸಿಕ್ಕಿದೆ, ಒಳ್ಳೆ ಟ್ರೀಟ್ಮೆಂಟ್ ಸಿಕ್ಕಿದೆ ಭಾನುಮತಿಗೆ. ಈ ಕಡೆ ತಂಗಿ ಟ್ರೀಟ್ಮೆಂಟ್ ಮಾಡ್ಕೊಂಡು ಮೆಡಿಸಿನ್ ಮಾಡಿಕೊಂಡು ಅಕ್ಕನ್ನ ಹುಷಾರು ಮಾಡಿಕೊಂಡು ಕೇರ್ ಮಾಡೋಕೆ ಜೈಲಿಗೆ ಬಂದಿದ್ದಾರೇನೋ ಅಂತ ಫೀಲ್ ಆಗ್ತದೆ. ನಂತರ ಈ ಕಡೆ ನಿಮ್ಮನ್ನ ನೋಡೋಕೆ ವಿಸಿಟರ್ಸ್ ಬಂದಿದ್ದಾರೆ ಅಂತ ಹೇಳ್ತಿದ್ದಾಗೆ ಭಾನುಮತಿ ವೈಜು ಇಬ್ಬರು ಕೂಡ ಬರ್ತಾರೆ. ಅಲ್ಲಿ ಗೀತಾನ ನೋಡ್ತಾರೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ಗೀತಾ ಏನು ಜೈಲ್ ಒಳಗಡೆ ಸೇರಿದ ತಕ್ಷಣ ನೀವು ಮಾಡಿರೋ ಪಾಪ ಎಲ್ಲ ಮುಗ್ದೋಯ್ತು ಅನ್ಕೊಂಡಿದ್ರ, ನಿಮ್ಮ ಕೆಟ್ಟ ಕೆಲಸಗಳ ಲಿಸ್ಟ್ ಇನ್ನೂ ಕೂಡ ಬಾಕಿ ಇದೆ, ಮತ್ತೊಂದು ಕೂಡ ಆ್ಯಡ್ ಆಗಿದೆ ಅಂತ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ ಭಾನುಮತಿ. ಹೌದು ಭಾನುಮತಿ, ನಾನು ಸರಿಯಾಗೇ ಮಾತಾಡ್ತಿದ್ದೀನಿ, ಶಂಕರಪ್ಪ ಹೆಸರು ಕೇಳಿರ್ಬೇಕಲ್ವಾ ಅಂತ ಹೇಳ್ತಾಳೆ. ಈ ಕಡೆ ಭಾನುಮತಿ ತುಂಬ ಶಾಕ್ ಆಗ್ತಾರೆ ಶಂಕರಪ್ಪ ಹೆಸರು ಕೇಳಿದ ತಕ್ಷಣ. ಯಾಕೆ ನಿನ್ನಿಂದ ಎಷ್ಟು ಅನ್ಯಾಯ ಆಗಿದೆ ಏನು ಎಂದು ಎಲ್ಲ ವಿಷಯ ಬಂದು ಶಂಕರಪ್ಪ ನಮ್ಮ ಹತ್ರ ಹೇಳಿದ್ದಾರೆ. ನೀನು ಶಂಕರಪ್ಪನ ವಿಷಯದಲ್ಲಿ ಎಷ್ಟು ನಡ್ಕೊಂಡಿದ್ಯಾ ಕೆಟ್ಟದಾಗೆ ಅಂತ ನಮ್ಗೆ ಗೊತ್ತಾಗ್ತಿದೆ ಅಂದಿದ್ದಾಗೆ, ಹೌದಾ ಶಂಕರಪ್ಪ ಎಲ್ಲ ಹೇಳ್ಬಿಟ್ರಾ, ಅಯ್ಯೋ ಗೊತ್ತಾಗೋಯ್ತಾ ನಿಮಗೆ, ಏನಪ್ಪ ಮಾಡಲಿ ಅಂತ ಗಾಬರಿ ಬೀಳ್ತಿದ್ದಾರೆ ಭಾನುಮತಿ. ಇತ್ತ ಕಡೆ ವಿಜಿ ಹೆಂಡತಿ ಎಲ್ಲೋದ್ಲು ಗೀತಾ ಎಲ್ಲೋದ್ಲು ಅಂತ ಕೇಳಿದಕ್ಕೆ ಭಾನುಮತಿ ಹತ್ರ ವಿಷಯ ಗೊತ್ತಿರ್ಬೋದು ಅಂತ ತಿಳ್ಕೊಂಡು ಬರೋಣ ಅಂತ ಹೋಗಿದ್ದಾಳೆ ಅಂತಾಗ ಏನು ಹೇಳ್ತಿದ್ರ, ಅವಳು ಹೇಳಿದ ತಕ್ಷಣ ಕೇಳಿದ ತಕ್ಷಣ ಭಾನುಮತಿ ಹೇಳ್ತಾರೆ ಅನ್ಕೊಂಡಿದ್ರ, ಯಾವುದೇ ಕಾರಣಕ್ಕೂ ಹೇಳಲ್ಲ ಅಂದಾಗ ನಮ್ಗೀತ ಗೊತ್ತಿಲ್ವಾ ಹೇಳಲ್ಲ ಅಂತ, ಹೇಗೆ ವಿಚಾರಿಸ್ಬೇಕೋ ಹಾಗೆ ವಿಚಾರಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾಳೆ ಅಂದಾಗ, ಹೌದೌದು ಸೊಸೆಗೆ ನೀವೇ ಸಪೋರ್ಟ್ ಮಾಡ್ತಿದ್ರ ಅಂದಮೇಲೆ ಇನ್ನೇನಿದೆ ನನ್ನ ಮಾತು ಅಂತ ವಿಜಿ ಕೋಪ ಮಾಡ್ಕೋತಾನೆ. ಈ ಕಡೆ ಏನಿದೋ ಗಾಬರಿ ಆಗ್ತಿದ್ದಾರೆ ಭಾನುಮತಿ ಅನ್ಕೊಂಡ್ರೆ ಒಂದು ಕ್ಷಣ ನಗೋಕ್ ಶುರು ಮಾಡ್ತಾರೆ. ಅದರಿಂದಾಗಿ ಏನಿದು ವಿಚಿತ್ರ ಅಂತ ಗೀತಾಗನ್ಸು ಶುರುವಾಗುತ್ತೆ. ಏನೋ ನೀನು ಶಂಕರಪ್ಪ ಅಂತ ಹೇಳಿದ ತಕ್ಷಣ ನಾನು ಗಾಬರಿ ಬಿದ್ಬಿಟ್ಟು ಎಲ್ಲ ವಿಷಯ ಹೇಳ್ಬಿಡ್ತೀನಿ ಅಂತ ಅನ್ಕೊಂಬಿಟ್ಯಾ, ಹೋ, ನೀನು ಯಾವಾಗ ಶಂಕರಪ್ಪ ಬಂದು ನೀನು ಭೇಟಿ ಮಾಡಿ ನಾನು ಅವ್ನಿಗೆ ಎಷ್ಟು ಕೆಟ್ಟದ್ದು ಮಾಡಿದ್ದೀನಿ ಅಂತ ಅವ್ನು ಹೇಳ್ದ ಅಂದ್ಯೋ ಆಗಲೇ ಗೊತ್ತಾಗೋಯ್ತು ನೀನು ಯಾವ ಶಂಕರಪ್ಪನ ನೋಡೂ ಇಲ್ಲ, ಅವ್ನ ವಿಷಯ ಗೊತ್ತೂ ಇಲ್ಲ, ವಿಷಯನ ತಿಳ್ಕೊಳ್ಳೋದಕ್ಕೋಸ್ಕರ ನನ್ನ ಹತ್ರ ಬಂದಿದ್ಯಾ ಅಂತ, ಯಾಕೆ ಈ ನಾಟಕ ಮಾಡ್ತಾ ಇದೆಯಾ ಅಂತ ಭಾನುಮತಿ ಕೇಳ್ತಿದ್ದಾರೆ. ಈ ಕಡೆ ಗೀತಾ ಶಾಕ್ ಆಗ್ತಾಳೆ. ಒಂದು ಹೇಳ್ತೀನಿ ತಿಳ್ಕೊ, ನಾನು ಶಂಕರಪ್ಪ ಇಬ್ಬರು ಕೂಡ ಬರೀ ಮಧ್ಯದಲ್ಲಿರೋರಷ್ಟೇ, ನಾನು ಏನೂ ಮಾಡೇ ಇಲ್ಲ, ಶಂಕರಪ್ಪನಿಗೂ ನನಗೂ ಸಂಬಂಧನೇ ಇಲ್ಲ. ಶಂಕರಪ್ಪಂಗೆ ನಿಜವಾಗ್ಲಿ ತೊಂದರೆ ಆಗಿರೋದು ನಿಮ್ಮ ಮಾವ ಸೂರ್ಯಪ್ರಕಾಶಿಂದ. ಸೂರ್ಯಪ್ರಕಾಶಿಂದ ಇದೆಲ್ಲ ಆಗಿರೋದೇ ಹೊರತು ಅದಕ್ಕೆ ಕಾರಣ ಅವರೇ ಹೊರತು ನಾನಲ್ಲ ಅಂತ ಹೇಳ್ತಾರೆ. ಆದರೆ ಆ ವಿಷಯ ನೀನು ಕೆದಕ್ತಾ ಹೋದಷ್ಟು ಅನಾಹುತ ದೊಡ್ಡದಾಗ್ತಾ ಹೋಗುತ್ತೆ. ಅದನ್ನು ನೀನು ತಿಳ್ಕೊಂಡಷ್ಟು ಅದೆಂಥ ಕರಾಳ ಸತ್ಯ ಗೊತ್ತಾ, ಅದನ್ನು ಅರ್ಗಿಸ್ಕೊಳ್ಳೋ ತಾಕತ್ ನಿನಗಿಲ್ಲ. ನೋಡ್ತಾ ಇರೋ ಎಂಥ ಸತ್ಯ ಅಡಗಿದೆ ಅಲ್ಲಿ ಅಂತ, ಬೇಕಿದ್ರೆ ತಿಳ್ಕೊ ನೋಡೋಣ ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ ಗೀತಾನ. ಗೀತಾ ತುಂಬ ಆತಂಕ ಪಡ್ಕೋತಾಳೆ, ಏನಿದು ಭಾನುಮತಿ ಏನು ಹೇಳಿದ್ಲು ಅಂತ. ಈ ಕಡೆ ಮನೆಗೆ ಬಂದಿದ್ದೆ ಗೀತಾ ಅಲ್ಲಿ ನಡೆದಿರೋ ವಿಷಯ ಎಲ್ಲ ಹೇಳ್ತಾಳೆ. ಆ ಭಾನುಮತಿ ಹೇಳಿದ ಮಾತು ಕೇಳಿದ್ರೆ ಅನ್ಸದ್ದು ಏನೋ ಅನಾಹುತ ಘಟಿಸಿದೆ, ಕೆಟ್ಟದ್ದಾಗದ, ಮಾವನಿಂದ ಏನೋ ತಪ್ಪಾಗಿದೆ ಅಂತ ಅಂತ ಹೇಳ್ತಾಳೆ. ಈ ಕಡೆ ಏನಿರ್ಬೋದು, ಅಣ್ಣ ತಪ್ಪು ಮಾಡಿದಾನ, ಅಣ್ಣನಿಂದ ಆಗಿದ್ಯಾ ಅಂತ ಚಂದ್ರಿಕಾ ಅವ್ರು ಕೂಡ ಗಾಬರಿ ಆಗ್ತಾರೆ, ಶಾಕ್ ಆಗ್ತಾರೆ. ನಂತರ ಹೇಗಪ್ಪ ತಿಳ್ಕೊಳ್ಳೋದು ಆ ವಿಷಯದ ಬಗ್ಗೆ ಅಂತ ಮತ್ತೆ ಯೋಚನೆ ಮಾಡ್ತಾರೆ. ಮತ್ತೆ ಯೋಚನೆ ಮಾಡ್ತಿದ್ದಾಗ ಮತ್ತೆ ಸುಧಾರಾಣಿ ಅವ್ರಿಗೆ ಅನ್ಸುತ್ತೆ. ನಂತರ ಈ ಕಡೆ ಸುಧಾರಾಣಿ ಅವರು ಒಂದು ಕ್ಲೂ ಕೊಡ್ತಾರೆ. ಸೂರ್ಯಪ್ರಕಾಶ್ ಕೆಲವು ವಸ್ತುಗಳ ಸಂಬಂಧಪಟ್ಟಂಥದ್ದನ್ನು ಪೇಂಟ್ ಹೊಡಿಬೇಕಿದ್ರೆ ಅವ್ರ ಹಳೆ ವಸ್ತುಗಳನ್ನ ಸ್ಟೋರ್ ರೂಮಿಗೆ ತೊಗೊಂಡೋಗಿ ತಾರಾ ಅವರು ಇಟ್ಟಿದ್ರು. ನಾನು ಕೇಳಿದೆ ಯಾಕೆ ಅಂತ ಇಟ್ಟರು, ಅದ್ರಲ್ಲಿ ಏನೋ ಇರಬಹುದು, ಅದಕ್ಕೋಸ್ಕರನೇ ಅದನ್ನು ಹೈಡ್ ಮಾಡಿದ್ರು ಅನಿಸುತ್ತೆ ಅಂತ ಹೇಳ್ತಾರೆ. ಫೈನಲಿ ಸ್ಟೋರ್ ರೂಮ್ಗೆ ಹೋಗಿ ಕಬೋರ್ಡನ್ನು ಓಪನ್ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಕೆಲವೊಂದು ಡಾಕ್ಯುಮೆಂಟ್ ಸಿಗುತ್ತೆ, ಒಂದು ಕೀ ಸಿಗುತ್ತೆ, ಒಂದು ಸ್ಕೆಚ್ ಸಿಗುತ್ತೆ. ಅದೊಂದು ತೊಗೊಂಡು ಬಂದಿದ್ದೆ which table ಮೇಲೆ ಹಾಕಿ, ಇದು ಕೀ, ಈ ಸ್ಕೆಚ್ ಏನಕ್ಕೆ ಸಂಬಂಧಪಟ್ಟಿರೋದು, ಯಾವುದ್ರದ್ದು ಅಂತ ತುಂಬ ಗೊಂದಲ ಮಾಡ್ಕೋತಾರೆ. ಆ ಒಂದು ಸ್ಕೆಚ್ ಯಾವುದೋ ಹಳ್ಳಿ ಇದೆ ಅನ್ಸುತ್ತೆ ಅಂತ ಅಂದು ಎರಡು ಭಾಗ ಆಗಿರೋದನ್ನ ಸೇರಿಸಿದಾಗ ಇದು ಯಾವುದೋ ರುದ್ರಾಪುರ ಅನ್ನೋ ಹಳ್ಳಿ ಸ್ಕೆಚ್ ಅಂತ ಹೇಳ್ತಾನೆ. ಈ ರುದ್ರಾಪುರ ಅನ್ನೋ ಹೆಸರು ಕೇಳ್ತಿದ್ದಾಗ ಶಾಕ್ ಆಗ್ತಾರೆ ಈ ಕಡೆ ಸುಧಾರಾಣಿಯವರು. ಜೊತೆಗೆ ಈ ಕಡೆ ಭಾನುಮತಿ ಹತ್ರ ವೈಜು, ಯಾಕಕ್ಕ, ಯಾರದು ಶಂಕರಪ್ಪ, ಏನದು ವಿಶ್ವ, ಯಾಕ ರೀತಿ ಹೇಳ್ದೆ, ಅಂಥದ್ದು ಆಚೆ ಬಂದರೆ ಏನಾಗುತ್ತೆ ಅಂತೆಲ್ಲ ಕೇಳೋದಕ್ಕೆ ಅದು ಒಂದು ಕರಾಳ ಸತ್ಯ. ರುದ್ರಾಪುರ ರುದ್ರಮ್ಮ ದೇವಿಯ ಆರಾಧಕರ ಒಂದು ಅಂತ್ಯ, ಅದರಿಂದಾಗಿ ಇಡೀ ಕುಟುಂಬದ ಅಳ್ದು ಹೋಯ್ತು. ಜೊತೆಗೆ ಇಡೀ ಊರಿನ ಜನ ಅಳ್ದು ಹೋದರು. ಇಡೀ ಊರಿನ ಜನ ಕಾಯ್ತಾ ಇದ್ದಾರೆ ಈ ಸೂರ್ಯಪ್ರಕಾಶ್ ಅವರ ಒಂದು ಪೀಳಿಗೆನ ಅಂತ್ಯ ಮಾಡಬೇಕು ಅಂತ. ಇವರಿಬ್ರು ಖಂಡಿತ ಹೋಗೇ ಹೋಗ್ತಾರೆ ವಿಷಯ ತಿಳ್ಕೊಳ್ಳೋದಕ್ಕೆ. ವಿಷಯ ತಿಳ್ಕೊಳ್ಳೋಕೆ ಅಂತ ಹತ್ರ ಹೋಗಿ ತೆರೀತಿದ್ದಾಗೆ ಗೊತ್ತಾಗ್ಬಿಡುತ್ತೆ. ಇವರನ್ನ ಊರಿನವ್ರು ಬಿಡೋದಿಲ್ಲ, ಜೀವಂತ ಸಮಾಧಿ ಮಾಡಿಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಸುಧಾರಾಣಿ ಅವ್ರು ಕೂಡ ರುದ್ರಾಪುರ ಅಂದ ತಕ್ಷಣ ಅವ್ರಿಗೆ ಹಳೇದೆಲ್ಲ ನೆನಪಾಗ್ಬಿಡುತ್ತೆ. ಬೇಡ, ಆ ರುದ್ರಾಪುರದ ವಿಷಯ ಇಲ್ಲಿಗೆ ಬಿಟ್ಬಿಡಿ, ಯಾವುದೇ ಕಾರಣಕ್ಕೂ ಆ ವಿಷಯ ಕೆತ್ಕೋಕೆ ಹೋಗಬಾರ್ದು, ಕೆತ್ಕೋಕೆ ಹೋದರೆ ದೊಡ್ಡ ಅನಾಹುತ ಘಟಿಸ್ಬಿಡುತ್ತೆ, ಯಾಕೆ ಏನು ಅಂತ ಕೇಳ್ಬಿಡಿ, ಆದರೆ ಅಲ್ಲೇ ನಿಲ್ಲಿಸ್ಬಿಡಿ ಆ ವಿಷಯನ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿಜಯ ಹಾಗೆ ಗೀತಾ ಇಬ್ರು ಕೂಡ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗಿದ್ರೆ ಸುಧಾರಾಣಿ ಹೇಳ್ತಾರ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಜಯ.